ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಈಗಾಗಲೇ 1ರಿಂದ 3 ಮತ್ತು 4ರಿಂದ 5ನೇ ತರಗತಿಗೆ ನಾಳೆ ನಡೀತಕ್ಕಂಥ ಆಗಸ್ಟ್ ತಿಂಗಳ ಸಂಭ್ರಮ ಶನಿವಾರದ 3 ವಿಭಾಗದ ಚಟುವಟಿಕೆಗಳನ್ನು ಯಾವ ರೀತಿ ನಿರ್ವಹಣೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ನಾನು ಹಂಚಿಕೊಂಡಿದ್ದೆ. ಈ ವಿಡಿಯೋದಲ್ಲಿ 6ರಿಂದ 8ನೇ ತರಗತಿಗೆ 3 ವಿಭಾಗಗಳಲ್ಲಿ ತಲಾ 2 ಅವಧಿಗಳು 60 ನಿಮಿಷದಂತೆ ಮತ್ತು ಒಂದು ಅವಧಿ 30 ನಿಮಿಷದಂತೆ ಸಂಭ್ರಮ ಶನಿವಾರದ ಚಟುವಟಿಕೆಗಳಲ್ಲಿ ಯಾವೆಲ್ಲ ಚಟುವಟಿಕೆಗಳನ್ನು ಆಯೋಜನೆಯನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಮೊದಲ ಅವಧಿಯಲ್ಲಿ ಅರಿವು ಮತ್ತು ತಿಳುವಳಿಕೆ ಶೀರ್ಷಿಕೆಯಲ್ಲಿ ನಮ್ಮ ಜಾಣ್ಮೆಯಲ್ಲಿದೆ ನಮ್ಮ ಸುಂದರ ಜೀವನ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ಮೊಬೈಲನ್ನು ಜಾಣ್ಮೆಯಿಂದ ಬಳಸಿದಾಗ ಅದು ಒಂದು ಉತ್ತಮ ಸಂಪರ್ಕ ಸಾಧನವಾಗುತ್ತದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸ್ತೀವಿ. ಮಾಧ್ಯಮದಲ್ಲಿ ಕಂಡುಬರುವ ಕೆಲವು ಆಕರ್ಷಕ ಜಾಹೀರಾತುಗಳು ಅಪಾಯಕಾರಿ ಕೂಡ ಆಗಿರುತ್ತವೆ ಅಂತಕ್ಕಂಥ ಮಾಹಿತಿಯನ್ನು ಮಕ್ಕಳಿಗೆ ಪರಿಚಯವನ್ನು ಮಾಡಿಕೊಡ್ತೀವಿ. ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ವಾಟ್ಸಪ್, ಟ್ವಿಟರ್, ಫೇಸ್ಬುಕ್ನಂಥ ಸಾಮಾಜಿಕ ಜಾಲತಾಣಗಳ ದುರ್ಬಳಕೆ, ಅತಿಯಾದ ಬಳಕೆ ವೈಯಕ್ತಿಕ ಸ್ವಾಸ್ಥ್ಯಕ್ಕೆ ಹಾನಿಕರ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸೋದ್ರ ಜೊತೆಗೆ ಆಟಗಳನ್ನು ಮೊಬೈಲ್ನಲ್ಲಿ ಆಡುವುದಕ್ಕಿಂತ ಮೈದಾನದಲ್ಲಿ ಆಡುವುದು ಉತ್ತಮ ಅಂತಕ್ಕಂಥ ಒಂದು ಮಾಹಿತಿಯನ್ನು ಮಕ್ಕಳಿಗೆ ಪರಿಚಯವನ್ನು ಮಾಡಿಕೊಡ್ತೀವಿ. ಇಂಟರ್ನೆಟ್ ಬಳಸುವಾಗ ವಯೋಮಾನಕ್ಕೆ ಅನುಗುಣವಾಗಿ ನಿಯಮ ಪಾಲಿಸಬೇಕು ಏಕೆ ಅಂತಕ್ಕಂಥ ತಾರ್ಕಿಕ ಯೋಚನೆಯ ಪ್ರಶ್ನೆಯನ್ನು ಮಕ್ಕಳಿಗೆ ನಾವು ಕೇಳಬೇಕಾಗುತ್ತೆ ಅಂತಕ್ಕಂಥದ್ದು. ಸೂಚನೆಯನ್ನು ಕೂಡ ನೀಡಲಾಗಿದೆ, ಈ ಚಟುವಟಿಕೆಗಳನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು. ಗುಂಪಿಗೆ ನೀಡಿರುವ ವಿಷಯಾಂಶವನ್ನು ಗುಂಪಿನಲ್ಲಿ ಚರ್ಚಿಸಿ ಮಂಡನೆಯನ್ನು ಮಾಡ್ತಕ್ಕಂಥದ್ದು. ಅಂದರೆ ಮಕ್ಕಳನ್ನು ನಾವು ಗುಂಪುಗಳನ್ನಾಗಿ ಮಾಡಬೇಕಾಗುತ್ತೆ. ಪ್ರತಿ ಗುಂಪಿಗೆ ವಿಷಯವನ್ನು ನೀಡಿ ಗುಂಪಿನಲ್ಲಿ ಚರ್ಚೆಯನ್ನು ಮಾಡಿ ಗುಂಪಿನಲ್ಲಿರ್ತಕ್ಕಂಥವರು ಅದನ್ನು ಮಂಡನೆಯನ್ನು ಮಾಡಬೇಕಾಗುತ್ತೆ. ನಂತರ ವಿದ್ಯಾರ್ಥಿಗಳು ಪ್ರಶ್ನೆಯನ್ನು ಕೇಳ್ತಕ್ಕಂಥ ಚಟುವಟಿಕೆಯನ್ನು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಮುಂದುವರೆದು ಅನುಭವ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ಎರಡನೇ ಅವಧಿಯಲ್ಲಿ ನಟಿಸು ಕಲಿ ಅಂತಕ್ಕಂಥ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. 6ರಿಂದ 8ನೇ ತರಗತಿ ವಿದ್ಯಾರ್ಥಿಗಳು ತಮಗೆ ನೀಡಿರುವ ಸನ್ನಿವೇಶಗಳನ್ನು ಅಭಿನಯ ಮಾಡುವುದರ ಮೂಲಕ ಅನುಭವವನ್ನು ಪಡೆಯುತ್ತಾರೆ. ಚಿತ್ರವನ್ನು ನೀಡಲಾಗಿದೆ. ಜಾಹೀರಾತಿನ ಪ್ರಮಾದ, ಖಾತೆಯ ಹಣಕೋತ, ಕಾಣದ ಚಾಟಿಯ ಪೆಟ್ಟು, ಆಧುನಿಕ ಕುಟುಂಬದ ಒಂಟಿ ಮಗು, ಕಣ್ಣಿನ ಸುರಕ್ಷತೆ ಮತ್ತು ಪರದೆ ಸಮಯ ಅಂತಕ್ಕಂಥದ್ದು. ನಿರೂಪಕರಿಗೆ ಯಾವ ರೀತಿ ಈ ಅವಧಿಯನ್ನು ನಿರ್ವಹಣೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡಲಾಗಿದೆ. 5-6 ತಂಡಗಳಾಗಿ ವಿಂಗಡಣೆಯನ್ನು ಮಾಡ್ತಕ್ಕಂಥದ್ದು.
ಒಂದೊಂದು ಗುಂಪಿಗೆ ಒಂದು ಸನ್ನಿವೇಶವನ್ನು ನೀಡ್ತಕ್ಕಂಥದ್ದು, ಗುಂಪಿನಲ್ಲಿ 10 ನಿಮಿಷ ಮಾತನಾಡಲು ಸಮಯಾವಕಾಶವನ್ನು ನೀಡ್ತಕ್ಕಂಥದ್ದು, ಕಿರಿಯ ತರಗತಿಯ ವಿದ್ಯಾರ್ಥಿಗಳಿಗೆ ನಾಟಕವನ್ನು ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥದ್ದು. ಸೊ ಮಿಂಚುಪಟ್ಟಿಯನ್ನು ಕೂಡ ಬಳಸೋದಕ್ಕೆ ಸನ್ನಿವೇಶಗಳನ್ನು ಕೂಡ ನೀಡಲಾಗಿದೆ. ಖಾತೆಯ ಹಣ ಕೋತ ಅನ್ನೋದಕ್ಕೆ ಸಂದರ್ಭವನ್ನು ನೀಡಲಾಗಿದೆ. ಜಾಹೀರಾತಿನ ಪ್ರಮಾದ ಅನ್ನೋದಕ್ಕೂ ಕೂಡ ಸಂದರ್ಭವನ್ನು ನೀಡಲಾಗಿದೆ. ಆಧುನಿಕ ಕುಟುಂಬದ ಒಂಟಿ ಮಗು ಅಂತಕ್ಕಂಥ ಕೂಡ ಸಾರಾಂಶ ಮತ್ತು ಸಂದರ್ಭವನ್ನು ನೀಡಲಾಗಿದೆ. ಕಾಣದ ಚಾಟಿಯ ಪೆಟ್ಟು ಅಂತಕ್ಕಂಥದ್ದು, ಕಣ್ಣಿನ ಸುರಕ್ಷತೆ ಮತ್ತು ಪರದೆ ಸಮಯ. ಸೊ ಪ್ರತಿಯೊಂದನ್ನು ಕೂಡ ಸಾಹಿತ್ಯದಲ್ಲಿ ನೀಡಿರೋದ್ರಿಂದ ಇದನ್ನು ನಾವು ಜೆರಾಕ್ಸ್ ಪ್ರತಿಯಲ್ಲಿ ಪಡೆದುಕೊಂಡು ಪ್ರತಿ ಗುಂಪಿಗೆ ನೀಡಿ ಅದನ್ನು ಚರ್ಚೆಯನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಅವಲೋಕನ ಅಂತಕ್ಕಂಥ ಅವಧಿಯಲ್ಲಿ ಆ ಸಂದರ್ಭದಲ್ಲಿ ನಾನಿದ್ದರೆ ಏನಾಗ್ತಾ ಇತ್ತು ಅಂತಕ್ಕಂಥದ್ದು. ಸೊ ಇಲ್ಲಿ ಒಂದು ಪೂರಕ ಮಾಹಿತಿಯನ್ನು ಕೂಡ ನೀಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಕೂಡ ನೀಡಲಾಗಿದೆ ಅಂತಕ್ಕಂಥದ್ದು. 2-3 ವಾಕ್ಯ ಮತ್ತು ಅದಕ್ಕೆ ಒಂದೆರಡು ಪ್ರಶ್ನೆಗಳನ್ನು ಕೂಡ ನೀಡಲಾಗ್ತದೆ ಅಂತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಈ ರೀತಿ ನಾವು ಆಗಸ್ಟ್ ತಿಂಗಳ ಸಂಭ್ರಮ ಶನಿವಾರದ ಚಟುವಟಿಕೆಗಳನ್ನು ನಾವು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ಜೊತೆಗೆ ಪೂರಕ ಮಾಹಿತಿಯನ್ನು ಕೂಡ ನೀಡ್ತಾ ಹೋಗಲಾಗಿದೆ. ನೀ ನನ್ನ ಗೆಲ್ಲಲಾರೆ ಅಂತಕ್ಕಂಥ ಚರ್ಚಾ ವಿಷಯವನ್ನು ಕೂಡ ನೀಡಲಾಗಿದೆ. ಮೊಬೈಲ್ ಬಂತು ಮನೆಯಲ್ಲಿ ಮಾತು ಹೋಯಿತು, ಕಂಪ್ಯೂಟರ್ ಬಳಕೆಯಿಂದ ಮನಸ್ಸಿನ ಆರೋಗ್ಯ ಹಾಳಾಗುತ್ತದೆ, ತಂತ್ರಜ್ಞಾನ ಬಳಕೆಯಿಂದ ಜನರು ಸೋಮಾರಿಗಳಾಗುತ್ತಾರೆ, ಮಾಧ್ಯಮಗಳು ನಮ್ಮನ್ನು ದಾರಿ ತಪ್ಪಿಸುತ್ತವೆ ಸರಿಯೇ ಅಂತಕ್ಕಂಥದ್ದು ಚರ್ಚಾ ಚಟುವಟಿಕೆಯನ್ನು ಮಕ್ಕಳಿಗೆ ನೀಡ್ಬೋದಾಗಿರುತ್ತೆ. ಇನ್ನು ಒಂದು ಪ್ರತಿಜ್ಞೆಯನ್ನು ಕೂಡ ನಾವು ಮಕ್ಕಳಿಂದ ಪಡ್ಕೋಬೇಕಾಗುತ್ತೆ. ಇದು ಅಂತರ್ಜಾಲ ಬಳಕೆಗೆ ಸಂಬಂಧಪಟ್ಟಂಥ ಮತ್ತು ಸಲಹಾತ್ಮಕ ಚಟುವಟಿಕೆಗಳನ್ನು ಕೂಡ ಈ ಒಂದು ಸಾಹಿತ್ಯದಲ್ಲಿ ನೀಡಲಾಗಿದೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಸಂಭ್ರಮ ಶನಿವಾರದ ಯಶಸ್ವಿಗೆ 1ರಿಂದ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ನಾವು ಯಾವೆಲ್ಲ ರೀತಿಯ ಚಟುವಟಿಕೆಗಳನ್ನು ಹಾಕ್ಕೊಂಡು ಸಂಭ್ರಮ ಶನಿವಾರದ ಚಟುವಟಿಕೆಗಳನ್ನು ನಿರ್ವಹಣೆಯನ್ನು ಮಾಡ್ಬೋದು ಅನ್ನೋದಕ್ಕೆ ಈ ಸಾಹಿತ್ಯ ತುಂಬ ಸಹಕಾರಿಯಾಗುತ್ತೆ ಅಂತಕ್ಕಂಥದ್ದು. ಇದು DSRT ವೆಬ್ಬಲ್ಲಿ ಲಭ್ಯ ಇದೆ. ತಾವೆಲ್ಲರೂ ಕೂಡ ಈ ಸಾಹಿತ್ಯವನ್ನು ಪಡೆಯುವುದರ ಮೂಲಕ ಸಂಭ್ರಮ ಶನಿವಾರದ ಚಟುವಟಿಕೆಗಳನ್ನು ಶಾಲಾ ಹಂತದಲ್ಲಿ ನಿರ್ವಹಣೆಯನ್ನು ಮಾಡ್ಬೋದಾಗಿರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ನಿರ್ವಹಣೆಯ ನಂತರ ತಪ್ಪದೆ ಅವಧಿವಾರು ಒಂದೆರಡು ಫೋಟೋ ಪ್ರತಿ ಮತ್ತು ಒಂದೆರಡು ಸಾಲುಗಳಲ್ಲಿ ತಾವು ದಾಖಲೀಕರಣವನ್ನು ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸ್ತಾ ಇಷ್ಟೊತ್ತು ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.